ಹಾ, ಚೇತನ್ ಸರ್.
ನಮಸ್ತೆ ಮ್ಯಾಮ್.
ನಮಸ್ತೆ ಸರ್. santhoshbalaraj ನಿಮ್ಮೊಟ್ಟಿಗೆ ನೀವು ಕೂಡ ಅವರ ಸಿನಿಮಾಗೆ ಲಿರಿಕ್ಸ್ ನ ಬರೆದಿದ್ರಿ, ಬರ್ಕ್ಲಿ ಸಿನಿಮಾಗೆ. ಸೊ ನೀವು ಕೊನೆಯದಾಗಿ ಭೇಟಿಯಾಗಿದ್ದು ಅವ್ರ ಜೊತೆಗೆ ಒಂದಷ್ಟು ನೆನಪುಗಳು.
ಇಲ್ಲ, ಖಂಡಿತ ಈ ಸಂದರ್ಭದಲ್ಲಿ ಬಹಳ ಬೇಸರ ಆಗುತ್ತೆ. ಯಾಕಂತಂದ್ರೆ ಉದಯೋನ್ಮುಖ ನಾಯಕ ನಟ ಅಂತಾನೆ ಅನ್ಬೋದು. ಅವರು Ganapa ಸಿನಿಮಾ ಇರ್ಬೋದು, ಬಹಳ ಅದ್ಭುತವಾದಂಥ ಒಬ್ರು ನಟ. ಅವ್ರದ್ದು ಬರ್ಕ್ಲಿ ಅನ್ನೋ ಒಂದು ಸಿನಿಮಾಗೆ ಹಾಡು ಬರೆಯಕ್ಕೆ ಅಂತ ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ 5 ಹಾಡುಗಳು ಬಂತೆ.
ಹ್ಮ್
ಹಾ ಮೇಡಮ್, ಅದೇ ಅವರು ಬರ್ಕ್ಲಿ ಸಿನಿಮಾಗೆ 5 ಹಾಡುಗಳನ್ನ ಬರ್ದಿದ್ದೆ.
ಹ್ಮ್
ಅಂದ್ರೆ ಅವರು Ganapa ಸಿನಿಮಾ ತುಂಬಾ ಅದ್ಭುತವಾಗಿ ಅಭಿನಯ ಮಾಡಿದ್ರು. ತುಂಬಾ ಕನ್ನಡಕ್ಕೆ ಇದೊಂದು ಲಾಸ್ ಅಂತ ಅನ್ಬೋದು.
ಹ್ಮ್
ಯಾಕಂದ್ರೆ ತುಂಬಾ ಉದಯೋನ್ಮುಖ ನಾಯಕ ನಟರು ಅವರು.
ಹ್ಮ್
ಅವ್ರ ತಂದೆ ಆನೇಕಲ್ ಬಾಲರಾಜ ಸರ್ ಕರಿಯ ಸಿನಿಮಾ ನಿರ್ಮಾಣ ಮಾಡಿದ್ರು, kariya2 ಕೂಡ ಮಾಡಿದ್ರು.
ಹ್ಮ್ ಹೌದು.
ಅಂದ್ರೆ ಸಿನಿಮಾದ ಬಗ್ಗೆ ಅವ್ರಿಗಿದ್ದಂಥ ಪ್ಯಾಷನ್, ಯಾಕಂದ್ರೆ ಸಿನಿಮಾ ಫ್ಯಾಮಿಲಿನೇ ಆಗಿದ್ರಿಂದ ಸಿನಿಮಾ ಬಗ್ಗೆ ಅವರಿದ್ದಂಥ ಪ್ರೀತಿ, ಹಾಡು ಕೇಳಿದ ನಂತರ ಸಂದರ್ಭದಲ್ಲೂ ಕೂಡ ಕರೆ ಮಾಡಿದ್ರು, ಬಹಳ ಚೆನ್ನಾಗಿದೆ ಹಾಡು ಅನ್ನೋ ತರ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಸ್ನೇಹಿತರದ್ದು ಒಂದು ಸಿನಿಮಾ ಒಂದು ರಿಲೀಸ್ ಆಗಿತ್ತು, ಆ ಒಂದು ಸೆಲೆಬ್ರಿಟಿ ಶೋಲು ಕೂಡ ಸಿಕ್ಕಿದ್ರು.
ಹ್ಮ್
ಇದೊಂದು ಆಘಾತಕಾರಿ ಅಂತ ಅನ್ಬೋದು. ಅಂದ್ರೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಒಬ್ಬರನ್ನ ಕಳ್ಕೊಂತೀವಿ ಅಂತಂದ್ರೆ ಇದೊಂದು ಶಾಕಿಂಗ್ ಏನೆ. ಈಗ ನಾನು ತೀರ್ಕೊಂಡ್ರು ಅಂತ ಅನ್ನೋದನ್ನ ನನ್ನ ಇನ್ನ ಡೈಜೆಷನ್ ಮಾಡ್ಕೋಬೇಕಂದ್ರೆ, ಯಾಕಂದ್ರೆ ಅವರ ನಗು ಮುಖ ಇರ್ಲಿ, ಇನ್ನ ಅವ್ರ ಜೊತೆ ಒಡನಾಟ ಇರ್ಲಿ, ಅವೆಲ್ಲ ನೆನಪು ಹಂಗೆ ಇದೆ ತಲೆನಲ್ಲಿ.
ಹ್ಮ್
ಸೊ ಇದೊಂದು ಶಾಕಿಂಗ್ ಥಿಂಗ್ ಅಂತ.
ಸರ್, ಅವ್ರಿಗೆ jaundice ಇದ್ದಿದ್ದ ವಿಚಾರ ಏನಾದರೂ ನಿಮ್ಗೆ ಗೊತ್ತಿತ್ತಾ?
ಇಲ್ಲ ಮ್ಯಾಮ್, ಈಗ 3 ಡೇಸ್ ಬ್ಯಾಕ್ ಈ ಸುದ್ದಿ ವಾಹಿನಿಯಲ್ಲಿ ಆಯ್ತಾ, ನಾನು ಹಂಗೂನು ಅವರು ನಿರ್ದೇಶಕರು ಸುಮನ್ ಅವ್ರಿಗೂ ಕರೆ ಮಾಡಿದ್ದೆ, ಬರ್ಕ್ಲಿ ಚಿತ್ರ ನಿರ್ದೇಶಕರಿಗೆ.
ಹ್ಮ್ ಓಕೆ.
ಬಟ್ ಅವರು ಅದೇ ಈ ತರ ಒಂದು ಸಮಸ್ಯೆ ಇದೆ, ಬಟ್ ಗುಣಮುಖರಾಗ್ತಾರೆ ಅಂತಂದಿದ್ರು. ಬಟ್ ಇದೊಂದು ಶಾಕಿಂಗ್ ಅಂತಾನೆ ಅನ್ಬೋದು.
ಸರ್, ಅವ್ರಿಗೆ ಮದ್ವೆ ಮಾಡ್ಬೇಕನ್ನುವಂತಹ ವಿಚಾರ ಕೂಡ ಚರ್ಚೆ ಆಗಿತ್ತಂತೆ. ಸೊ ಇದ್ರ ಬಗ್ಗೆ ಏನಾದರೂ ನಿಮ್ಗೆ ಮಾತಾಡಿದ್ರಾ? ಜಸ್ಟ್ ಫ್ರೆಂಡ್ಲಿಯಾಗಿ ಏನಾದರೂ ಹೇಳ್ಕೊಂಡಿದ್ರಾ?
ಇಲ್ಲ ಮ್ಯಾಮ್, ಇಲ್ಲ. ಅಂದ್ರೆ ನನ್ಗೆ ಅಷ್ಟೊಂದು ಆತ್ಮೀಯತೆ ಇರಲಿಲ್ಲ
ಓಕೆ.
ಮಾಡಿದ್ರಿಂದಾಗಿ.
ಹ್ಮ್
ಮತ್ತು ಅವ್ರದ್ದು Ganapa ಸಿನಿಮಾನೂ ಕೂಡ ಆ ಸಂದರ್ಭದಲ್ಲಿ ನೋಡಿದ್ದೆ, ಸಿಕ್ಕಿದಾಗ ತುಂಬಾ ಚೆನ್ನಾಗಿ ಅಭಿನಯಿಸಿದ್ರಿ ಅಂತ ಹೇಳಿದ್ದೆ.
ಹ್ಮ್
ಸೊ ಅದೇ ಸಿನಿಮಾ ಅಂದ್ರೆ ಅಷ್ಟೊಂದು ಆತ್ಮೀಯತೆ ಒಂದು ಆ ಥರದ ಒಡನಾಟ ಇರಲಿಲ್ಲ.
ಹ್ಮ್
ಅವರು ಒಬ್ಬ ನಟರಾಗಿ, ನಾನೊಬ್ಬ ತಂತ್ರಜ್ಞನಾಗಿ ನಾನು ನೋಡಿದ್ದಷ್ಟೇ ಅವ್ರನ್ನ.
ಹ್ಮ್
ಬಟ್ ಅವರಲ್ಲಿ ಸಿನಿಮಾ ಒಂದು ಪ್ರೀತಿ, ಯಾವುದೇ ಸೆಲೆಬ್ರಿಟಿ ಶೋಗಳಿರ್ಬೋದು, ಅಂದ್ರೆ ಅವರು ಹಾಜರಾಗ್ತಿದ್ದಂಥದ್ದು, ಅವರ ಆತ್ಮೀಯ ಗೆಳೆಯರು ಬಳಗ ಅವ್ರುಗಳ ಜೊತೆ ಮಾತಾಡ್ತಾ ಇದ್ದಂಥದ್ದು, ಅವರು ಸರ್ ಅದೇ ಹಿಂಗಂತ ಇದ್ರು ಅಂದ್ರೆ ಸಿನಿಮಾ ಬಗ್ಗೆ ಅವ್ರಿಗಿದ್ದಂತ ಮಾಡ್ಕೊಂಡಿದ್ದಂಥದ್ದು ಇರ್ಬೋದು.
ಹ್ಮ್ ಹ್ಮ್ ಹ್ಮ್.